Hello, welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. As usual ನಿಮ್ಮ ಫೇವ್ರೆಟ್ ಸಬ್ಜೆಕ್ಟ್ ಕ್ಯಾಂಡಲ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಬಿಫೋರ್ that ನಿಮಗೊಂದು ಇಂಪಾರ್ಟೆಂಟ್ ವಿಷಯ ತಿಳಿಸ್ತಾ ಇದ್ದೀನಿ. ನಿಯಮ ಕ್ರಿಸ್ಟಲ್ಸ್ ಯಾರ್ಯಾರು ಇನ್ನೂ ಫಾಲೋ ಮಾಡ್ತಾ ಇಲ್ವೋ ಇನ್ಸ್ಟಾಗ್ರಾಮಲ್ಲಿ, ದಯವಿಟ್ಟು ಹೋಗಿ ಫಾಲೋ ಮಾಡಿ. ಅಲ್ಲಿ ನಾನು ಲೈವ್ ಕ್ರಿಸ್ಟಲ್ ಸೇಲ್ಸ್ನ ತೊಗೊಂಡು ಬರ್ತಾ ಇದ್ದೀನಿ. ಮೇ ಬಿ ನಾಳೆನೇ ನಾನು ಮಾಡಬಹುದು ಅಥವಾ ಇವತ್ತು ಸಂಜೆನೇ ನಾನು ಮಾಡಬಹುದು. ದಯವಿಟ್ಟು ಬೇಗ ನೋಟಿಫಿಕೇಷನ್ನ ಆನ್ ಮಾಡಿ ಇಟ್ಕೊಳ್ಳಿ. ನಿಯಮ ಕ್ರಿಸ್ಟಲ್ಸ್ ಇನ್ಸ್ಟಾಗ್ರಾಮಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ನಾನು ಲೈವ್ ಕ್ರಿಸ್ಟಲ್ ಸೇಲ್ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಯೂಟ್ಯೂಬಲ್ಲೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, because ಇನ್ಸ್ಟಾದಲ್ಲಿ ಇರುವಂಥ ಫೆಸಿಲಿಟಿ ಯೂಟ್ಯೂಬಲ್ಲಿ ಇನ್ನೂ ಬಂದಿಲ್ಲ, ಅಂದರೆ ಲೈವ್ ಸೇಲ್ಗೆ. ಓಕೆ, ಕ್ರಿಸ್ಟಲ್ಸ್ ಲೈವ್ ಸೇಲ್ ಇರುತ್ತೆ, ನೀವು ಹೋಲ್ಸೇಲ್ ಪ್ರೈಸಲ್ಲಿ ಕ್ರಿಸ್ಟಲ್ಸ್ನ ತಗೋಬಹುದು. ಸೊ ಈ ಒಂದು ರೀಡಿಂಗ್ ಮಾಡೋದಕ್ಕಿಂತ ಮುಂಚೆ ನೀವು ನಿಮ್ಮ ವ್ಯಕ್ತಿನ ನೆನಪಿಸ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನು ಮೂರು ಸತಿನಾದರೂ ಹೇಳಿ. ಈ ಒಂದು ರೀಡಿಂಗ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ with a pink beautiful candle. ಬೇಗ ನನ್ನ ವೀವರ್ಸ್ಗಾಗಿ ಆ ವ್ಯಕ್ತಿಯ ಕರೆಂಟ್ ಡೀಪ್ ಟ್ರೂ ಫೀಲಿಂಗ್ಸ್ ಏನಿದೆ ಬೇಗ ತಿಳಿಸಿ. ನನ್ನ ವೀವರ್ಸ್ಗಾಗಿ ಆ ವ್ಯಕ್ತಿಯ real true deep feelings. Thank you. ನಿಮ್ಗೆ ಅನ್ನಿಸ್ತಾ ಇದೆ ಇವ್ರು ಯಾಕೆ ನನ್ನ ಇಷ್ಟು ಅವಾಯ್ಡ್ ಮಾಡ್ತಾ ಇದ್ದಾರೆ, ನನ್ನ ಪ್ರೀತಿ ಮುಂಚೆ ಥರ ಇರಬೇಕಾಗಿತ್ತು, ಆದರೆ ಬದಲಾಗ್ತಿದೆ. ಅವರೇ ಹೇಳಿದ್ದು ನಾನು ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ, ನನ್ನ ಪ್ರೀತಿ ತುಂಬ ಪ್ಯೂರು, ನಾನು ಯಾರ ಮಾತಿಗೂ ಕೇಳೋವಂಥವನಲ್ಲ ಅಥವಾ ಅಲ್ಲ, ಅವಳು ಅಲ್ಲ, ನನ್ನ ಇಷ್ಟಪಟ್ಟವ್ರನ್ನ ನಾನು ಯಾವತ್ತೂ ಕೈ ಬಿಡೋದಿಲ್ಲ, ಈ ರೀತಿಯಾಗಿ ಹೇಳ್ತಾ ಇದ್ದಿದ್ದಂಥ ವ್ಯಕ್ತಿಗೆ ಈಗ ಭಯ ಶುರುವಾಗಿದೆ, ಈ ಪ್ರೀತಿಯಲ್ಲಿ ಕನ್ಫ್ಯೂಷನ್ ಶುರುವಾಗಿದೆ. ಜೊತೆಗೆ ಪದೇ ಪದೇ ವಿಷಯಗಳನ್ನು ರಿಪೀಟೆಡ್ ಆಗಿ ಹೇಳುವಂಥದ್ದು ಅಥವಾ ರಿಪೀಟೆಡ್ ಆಗಿ ಆ ವಿಷಯನೇ ನಿಮ್ಮನ್ನು ಹರ್ಟ್ ಮಾಡ್ತಾ ಇರುವಂಥದ್ದು ನಡೀತಾ ಇದೆ.
ಅವ್ರು ಹೇಳ್ತಾ ಇರುವಂಥದ್ದು, ನಾನು ಯಾವತ್ತೂ ಈ ಥರ ನಿನಗೆ ಹೇಳ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ನನಗನ್ನಿಸ್ತಾ ಇದೆ ಯಾಕೋ ನಮ್ಮಿಬ್ಬರ ಮಧ್ಯೆ ಏನೂ ಸರಿ ಹೋಗ್ತಾ ಇಲ್ಲ, ನಾನು ಎಷ್ಟೇ ಪ್ರಯತ್ನ ಪಟ್ರು ನಿನ್ನ ಕಡೆಯಿಂದ ಇದನ್ನ ಸರಿ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಹೌದು, ನಾನು ಮಿಸ್ ಮಾಡ್ಕೊತೀನಿ, ನನಗೂ ಬೇಜಾರಾಗತ್ತೆ, ಯಾಕಂದರೆ ನಾನು ರಿಯಲ್ ಆಗಿ ಲವ್ ಮಾಡಿರುವಂಥದ್ದು, ನಾನು ರಿಯಲ್ ಆಗಿ ಈ ಪ್ರೀತಿನ ಒಪ್ಕೊಂಡಿರುವಂಥದ್ದು, because ನಾನೇ ಫಸ್ಟು ನಿನ್ನ ಹತ್ರ ಪ್ರೀತಿನ ವ್ಯಕ್ತಪಡಿಸಿದ್ದು, ನಿನಗೋಸ್ಕರ ವೆಯ್ಟ್ ಮಾಡಿದ್ದು, ನಿನಗೋಸ್ಕರ ಜೀವನದಲ್ಲಿ ಎಷ್ಟೊಂದು ಬದಲಾವಣೆಗಳನ್ನ ತಗೊಂಡ್ಬಂದೆ, ನಿನಗೋಸ್ಕರನೇ ನಾನು ಸಹ ಬದಲಾದೆ. ಎಸ್, ಈಗ ನೀವು ಅನ್ಕೊಂತಾ ಇರೋಂಥದ್ದು, ಈ ವ್ಯಕ್ತಿ ನನ್ನ ಲೈಫಲ್ಲಿ ಬಂದಾಗ ತುಂಬ ಖುಷಿ ಇತ್ತು, ತುಂಬ ನೆಮ್ಮದಿ ಅನ್ನಿಸ್ತಾ ಇತ್ತು, ಯಾವಾಗೂ ಇವರನ್ನ ನೋಡಬೇಕು, ಮಾತಾಡಬೇಕು, ಏನಾದರೂ ಕೇಳಬೇಕು ಅಂತ ಅನ್ನಿಸ್ತಾ ಇದ್ದಿದ್ದಂಥ ವ್ಯಕ್ತಿ ಇತ್ತೀಚೆಗೆ ಅವ್ರು ಹೇಳ್ತಾ ಇರುವಂಥದ್ದು, ನೀನು ಯಾಕೆ ಪದೇ ಪದೇ ಫೋನ್ ಮಾಡ್ತೀಯಾ, ನೀನು ಯಾಕೆ ಈ ವಿಷಯಗಳನ್ನು ಕೆದಕ್ತಾ ಇದೀಯಾ, ನಿನ್ಗೆ ಯಾಕೆ ಬೇಕು ಈ ವಿಷಯ. ಸೊ ಈ ರೀತಿಯ ರಿಸ್ಟ್ರಿಕ್ಷನ್ಸ್ ಈ ರೀತಿಯ ರಿಸ್ಟ್ರಿಕ್ಷನ್ಸ್ ನಿಮಗೆ ತುಂಬ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದೆ. ಓ, ಹಂಗಾದ್ರೆ ನಾನು ಇವ್ರ ಜೀವನದಲ್ಲಿ ಕಂಪ್ಲೀಟ್ ಆಗಿಲ್ವಾ, ಅಥವಾ ಇವರು ನನ್ನ ಜೀವನದಲ್ಲಿ ಕಂಪ್ಲೀಟಾಗಿ ಇನ್ನೂ ಕನ್ಸಿಡರ್ ಮಾಡಿಲ್ವಾ, ಈ ಒಂದು ಸಂಶಯ ನಿಮ್ಗೆ ಅವಾಗವಾಗ ಬರುತ್ತೆ. ಬಟ್ ನೀವು ಅನ್ಕೊಳ್ಳೋದು, ಇಲ್ಲ ಅವರು ದೇವ್ರ ಮುಂದೆ ಪ್ರಮಾಣ ಮಾಡಿದ್ದಾರೆ, ಇಲ್ಲ ಅವರು ದೇವಸ್ಥಾನದಲ್ಲಿ ನನ್ನ ಈ ಥರ ಎಲ್ಲ ಹೇಳಿದ್ದಾರೆ, ಈ ಥರ ಎಮೋಷನಲ್ಲಿ ನೀವು ಯೋಚನೆ ಮಾಡ್ತಾ, ಇಲ್ಲ ಇಲ್ಲ ನಾನೇ ತಪ್ಪು ಮಾಡ್ತಾ ಇದ್ದೀನಿ ಅನ್ಸತ್ತೆ, ಮೇ ಬಿ ನಾನೇ ತಪ್ಪು ತಿಳ್ಕೊಂಡಿದ್ದೀನಿ ಅನ್ಸತ್ತೆ, ಅವ್ರು ಹಾಗಲ್ಲ ಅಂತ ಮತ್ತೆ ನೀವೇ ಸಮಾಧಾನ ಮಾಡ್ಕೊತಾ ಇರೋವಂಥದ್ದು. ಈ ವ್ಯಕ್ತಿ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಕಮ್ಯುನಿಕೇಶನ್ ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ನನ್ನ ಜೀವನದಲ್ಲಿ ಬದಲಾಗಬೇಕು, ಮುಂದುವರಿಬೇಕು ಈ ರೀತಿಯಾಗಿ. ಬಟ್ ನೀವು ಮಾತಾಡುವಾಗ, ನೀವು ಕೇಳುವಾಗ ಅದ್ರ ಕ್ಲಾರಿಟಿ ಇಲ್ಲ. ಬದಲಿಗೆ ಅವ್ರು ಹೇಳ್ತಾ ಇರುವಂಥದ್ದು, ನನ್ನ ಡಿಸ್ಟರ್ಬ್ ಮಾಡಬೇಡಿ, ನಾನು ಪ್ರಾಬ್ಲಮಲ್ಲಿದ್ದೀನಿ, ನನಗೆ ಸ್ವಲ್ಪ ಟೈಮ್ ಕೊಡಿ, ಇದು ಸರಿಯಾದ ಟೈಮ್ ಅಲ್ಲ ಮಾತಾಡೋಕ್ಕೆ, ನಾನಿನ್ನೂ ಡಿಸಿಷನ್ ತಗೋಬೇಕಿದೆ, ಈ ರೀತಿಯಾಗಿ. But when it comes to help, ನೀವೇ ಅವರಿಗೆ ಫಸ್ಟ್ ಹೆಲ್ಪ್ ಮಾಡಿದ್ದಂಥವ್ರು, ನೀವೇ ಅವ್ರ ಲೈಫಲ್ಲಿ ಹಣಕಾಸಿನ ವಿಷಯ ಆಗಿರಬಹುದು, ಎಮೋಷನಲ್ ಸಪೋರ್ಟ್ ಆಗಿರಬಹುದು, ನಿಮ್ಮ ಫ್ಯಾಮಿಲಿನ ಲೆಕ್ಕಿಸದೆ ಅಥವಾ ನೀವು ನಿಮ್ಮ ಫ್ಯೂಚರ್ಗಾಗಿ ತೆಗೆದಿಟ್ಟ ಸೇವಿಂಗ್ಸ್ ಆಗಿರಬಹುದು, ಅಥವಾ ಒಡವೆ ಈ ಥರ ಏನಾದರೂ ಜ್ಯುವೆಲರ್ಸ್ ಆಗಿರಬಹುದು, ನೀವು ಅವ್ರಿಗೆ ಹೆಲ್ಪ್ ಅಂತ ಕೊಟ್ರಿ. ಬದಲಿಗೆ ಅವರು ನಿಮ್ಗೆ ಹೇಳ್ತಾ ಇರುವಂಥದ್ದು, ಎಸ್ ನೀನು ಹೆಲ್ಪ್ ಮಾಡಿದ್ಯಾ, ಬಟ್ ಅದನ್ನು ನೀನು ಹಂಗಿಸ್ತೀಯಾ, ನೀನು ಯಾಕೋ ಅದನ್ನು ನನ್ನ ಪದೇ ಪದೇ ಕ್ವಶನ್ ಮಾಡ್ತೀಯಾ, it hurts me ಅನ್ನುವಂಥದ್ದು. ಎಗೇನ್ ಈ ವ್ಯಕ್ತಿಗೆ ಪದೇ ಪದೇ ಮಾಡಿದಂಥ ತಪ್ಪು ಮಾಡ್ತಾ ಇದ್ದೀನಿ ಅಂತ ಅರಿವಿದೆ, ಓಕೆ, ಬಟ್ ಅದನ್ನು ಇವರು ಸರಿ ಮಾಡ್ಕೊಳ್ದೆ ಪದೇ ಪದೇ ಅದೇ ತಪ್ಪನ್ನ ರಿಪೀಟ್ ಮಾಡ್ತಾ ಇದ್ದಾರೆ. ನಿಮ್ಗನ್ಸುತ್ತೆ ಇದರಲ್ಲಿ ನಾನು ಮಾತ್ರ ಪ್ರಯತ್ನ ಪಡಬೇಕು, ಇವರು as it as it is ಅಂದರೆ ಹೇಗಿದೆಯೋ ಹಾಗೆ ಹೋಗಲಿ ಜೀವನ ಅನ್ನೋದನ್ನ ಕಾಂಪ್ರಮೈಸ್ ಆಗ್ತಾರೆ, ಸುಮ್ಮನಾಗ್ತಾರೆ, ಒಂದೆರಡು ದಿನ ಮಾತಾಡೋದಿಲ್ಲ, ಮತ್ತೆ ಅವ್ರು ಅದೇ ರೀತಿ ಮುಂಚಿನ ಪ್ಯಾಟರ್ನೇ ರಿಪೀಟ್ ಮಾಡ್ತಾರೆ. ಇವ್ರಿಗೆ ಅನಿಸ್ತಾ ಇರುವಂಥದ್ದು, ನಾನು ತುಂಬ ಟೆನ್ಷನಲ್ಲಿರ್ತೀನಿ, ತುಂಬ ಕೆಲಸ ಮಾಡ್ತೀನಿ, ತುಂಬ ಜನದ ಹತ್ರ ಇಂಟ್ರಾಕ್ಷನ್ ಮಾಡ್ತೀನಿ, ನೀನು ಆ ಥರ ಅಲ್ಲ, ಮೇ ಬಿ ನಿನ್ನ ಕೆಲಸ ಆ ಥರ ಇಲ್ಲ, ಅದಕ್ಕೆ ನಿನ್ಗೆ ಹಂಗೆ ಅನ್ಸತ್ತೆ ನಾನು ಯಾರ್ದೋ ಜೊತೆ ತುಂಬ ಎಂಗೇಜ್ಡ್ ಆಗಿರ್ತೀನಿ ಅಥವಾ ಯಾರ್ದೋ ಜೊತೆ ಟೈಮ್ ಪಾಸ್ ಮಾಡ್ತಾ ಇದ್ದೀನಿ ಅಂತ. That is not true ಅಂತ ನಿಮ್ಮ person ಹೇಳ್ತಾ ಇರುವಂಥದ್ದು. Letter C Y P A H V M N letter apt ಆಗಿದೆ. ವೃಶ್ಚಿಕ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ, ಧನಸ್ಸು ರಾಶಿ, ಸಿಂಹ ರಾಶಿ, ಮೀನ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ, ಮೇಷರಾಶಿ ಕೂಡ. ಓಕೆ, ನಿಮ್ಮ ವ್ಯಕ್ತಿ ಇತ್ತೀಚೆಗೆ ಹೇಳ್ತಾ ಇರುವಂಥದ್ದು, ಇಲ್ಲ ನಾನು ತೊಂದರೆಗಳನ್ನೆಲ್ಲ ಅನುಭವಿಸಿದ್ದೀನಿ, ನೀನು ಬಂದ ಮೇಲೆ ನನ್ನ ಲೈಫ್ ತುಂಬ ಚೆನ್ನಾಗಾಗಿತ್ತು, ನೀನೊಂಥರ ಲಕ್ ನನಗೆ, ನೀನು ಬಂದಾಗ ನನ್ನ ಜೀವನ ತುಂಬ ಖುಷಿಯಾಗಿತ್ತು, ತುಂಬ ನಾನು ಲಕ್ಕಿ ಡೇಸ್ನ ನೋಡಿದ್ದೀನಿ, ನೀನೊಂಥರ ನನಗೆ ಲಕ್ಕಿ ಚಾಮ್, ಬಟ್ ಈಗ ನನಗೆ ಪ್ರಾಬ್ಲಮ್ ಬಂದಿದೆ, why you are behaving like this, ನೀನೊಂಥರ ಬದಲಾಗಿದೆಯಾ, ಮುಂಚೆ ಥರ ಇಲ್ಲ ನೀನು, ಮುಂಚೆ ಥರ ನಾನು ಅರ್ಥ ಮಾಡ್ಕೋತಾ ಇಲ್ಲ, ಬದಲಿಗೆ ಮುಂಚೆಗಿಂತ ಇವಾಗ ನಿನಗೆ ನನ್ನ ಮೇಲೆ ಅನುಮಾನ ಜಾಸ್ತಿ ಆಗಿದೆ. ಹೌದು, ಇದನ್ನೆಲ್ಲ ನಾನು ಫಿಕ್ಸ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಆಗ್ತಾ ಇದೆ, ನನ್ನ ಜೀವನದಲ್ಲಿ ಮುಂದುವರಿಯೋದಕ್ಕೆ ಟೈಮ್ ಆಗ್ತಾ ಇದೆ, ಹೌದು ನನಗೆ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಇನ್ನೂ ಸಿಕ್ಕಿಲ್ಲ, ಬಟ್ ಟೈಮ್ ಕೊಟ್ಟರೆ ಎಲ್ಲ ಸರಿ ಹೋಗುತ್ತೆ ಅಂತ ನಿಮ್ಮ ವ್ಯಕ್ತಿ ಹೇಳ್ತಾ ಇದ್ದಾರೆ. ಬಟ್ I don't know ಇಲ್ಲಿ ಎಷ್ಟು ಜನ ಅದನ್ನು ನಂಬ್ತಿರೋ ನಂಗೆ ಗೊತ್ತಿಲ್ಲ, because ಈ ವ್ಯಕ್ತಿ because ಈ ವ್ಯಕ್ತಿ ಪದೇ ಪದೇ ಸುಳ್ಳನ್ನು ಹೇಳಿರುವಂಥದ್ದು ನಿಮಗೆ ಹರ್ಟ್ ಆಗಿದೆ. ಈ ವ್ಯಕ್ತಿ ಸುಳ್ಳು ಹೇಳಿ ಬೇರೆ ಸ್ಥಳಗಳಿಗೆ ಹೋಗಿರೋದು ನಿಮಗೆ ಹರ್ಟ್ ಆಗಿದೆ. ಈ ವ್ಯಕ್ತಿ ಕೆಲವೊಂದು ಫೋಟೋಸ್ನ ಹೈಡ್ ಮಾಡಿಟ್ಟಿರುವಂಥದ್ದು ನಿಮಗೆ ಹರ್ಟ್ ಆಗಿದೆ. ಜೊತೆಗೆ ಅವರ ಫ್ಯಾಮಿಲಿಯಲ್ಲಿ ನಿಮಗೆ ಗೊತ್ತಿಲ್ಲದೆ ಅವರ ಮದುವೆ ವಿಷಯ ಚರ್ಚೆ ಆಗ್ತಿರೋದನ್ನು ಸಹ ನಿಮಗೆ ಬೇರೆಯವರ ಕಡೆಯಿಂದ ಗೊತ್ತಾಗಿದೆ. ಸೊ ಈ ವಿಷಯನ ನಿಮ್ಮ ವ್ಯಕ್ತಿ ಹತ್ರ ಕೇಳುವಾಗ ಅವ್ರು ಹೇಳುವಂಥದ್ದು, ನೀನು ಬೇರೆಯವ್ರ ಮಾತನ್ನ ನಂಬ್ತೀಯ, ಆದರೆ ನನ್ನ ಮಾತನ್ನ ನಂಬಲ್ಲ, ನನಗೂ ಒಂದು ಅವಕಾಶ ಕೊಡು, ಇದು ಸುಳ್ಳು ಅಂತ ನಾನು ಪ್ರೂವ್ ಮಾಡ್ತೀನಿ ಅಂತ. ಬಟ್ ನಿಮಗನ್ಸುವಂಥದ್ದು, ನಾನು ನಿನ್ನ ಹತ್ರ ಕಳೆಯುವಂಥ ಸಮಯ ತುಂಬ ಕಡಿಮೆ, ಆ ಸಮಯದಲ್ಲಿ ನಿನ್ನ ಜೊತೆಗೆ ನಾನು ವಾದ ಮಾಡೋದು, ಅದಕ್ಕೆ ಮತ್ತೆ ಕ್ಲಾರಿಫಿಕೇಶನ್ ತಗೊಳ್ಳೋದು, ಅದಕ್ಕೋಸ್ಕರ ಮತ್ತೆ ನಾನು ವೆಯ್ಟ್ ಮಾಡೋದು, ಮತ್ತೆ ನಿನಗದು ಬೇಜಾರಾಗೋದು, ಇದು ಬೇಡ ಅಂತ ನಾನು ನಿನ್ನ ಕೇಳೋದಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಈ ವ್ಯಕ್ತಿ ಹೌದು ಹೇಳ್ತಾರೆ, ನಿನಗೋಸ್ಕರನೇ ನಾನು ಇದನ್ನೆಲ್ಲ ಮಾಡಿದ್ದು, ನೀನು ಬೇಜಾರಾಗ್ತೀಯ ಅಂತಲೇ ನಾನು ಈ ವಿಷಯಗಳನ್ನು ಹೈಡ್ ಮಾಡಿದ್ದು, ನೀನು ಚೆನ್ನಾಗಿರ್ಬೇಕು ಅಂತಲೇ ನಾನು ಈ ಡಿಸಿಷನ್ಸ್ ತಗೊಂಡಿದ್ದು ಅಂತ. ಎಸ್, ಅವರಿಗೆ ಅದ್ರ ಬಗ್ಗೆ ಗಿಲ್ಟ್ ಕೂಡ ಇದೆ. ಅವ್ರು ನಿಮ್ಮ ಹತ್ರ ಸಾರಿ ಸಹ ಕೇಳಿದ್ದಾರೆ. ಮೇ ಬಿ ಬರುವಂಥ ದಿನಗಳಲ್ಲಿ ಈ ವ್ಯಕ್ತಿ ನಿಮ್ಮನ್ನ ಸಾರಿ ಸಹ ಕೇಳ್ತಾರೆ, ಕ್ಷಮಿಸು, ತಪ್ಪಾಯಿತು ಅಂತಲೂ ಕನ್ವೆ ಮಾಡ್ಕೋತಾರೆ, ಒಪ್ಕೋತಾರೆ. ಹ್ಮ್ Number eleven, number seventeen, thirteen, twelve, ten, six, three ಈ ನಂಬರ್ ಆಪ್ಟ್ ಆಗಿದೆ. ಮೇ ಬಿ ನಿಮ್ಮ ಅಥವಾ ನಿಮ್ಮ partner birthday birthday date ಇರಬಹುದು, ಅಥವಾ ಈ ಡೇಟಲ್ಲಿ ನಿಮ್ಮಿಬ್ಬರ ಮಧ್ಯ ಡೀಪ್ ಕಾನ್ವರ್ಸೇಷನ್ ಆಗಿದೆ. And late night, definitely late night ನಿಮ್ಮಿಬ್ಬರ ಮಧ್ಯೆ ಚರ್ಚೆ ಆಗಿದೆ, ಅಥವಾ ಸ್ವಿಚ್ ಆಫ್ ಮಾಡಿಕೊಂಡ್ರು, ಅರ್ಧಕ್ಕೆ ಕಾನ್ವರ್ಸೇಷನ್ ಕಟ್ಟಾಯಿತು, ನಿಮ್ಮಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸ್ಟಾರ್ಟ್ ಆಯಿತು. ಆ ಮಿಡ್ ನೈಟಿಂದ you are not happy, you are completely disturbed ಅನ್ನುವಂಥದ್ದು ವೆರಿ ಕ್ಲಿಯರಾಗಿ ಕಾಣ್ತಿದೆ. ಬಟ್ ಆ ವ್ಯಕ್ತಿ ಆ ಒಂದು ಮಿಡ್ ನೈಟ್ ಕಾನ್ವರ್ಸೇಷನ್ ಆದಮೇಲಿಂದ he is just switch off ಅಥವಾ ಏನೂ ಕಮ್ಯುನಿಕೇಷನ್ ಇಲ್ಲದೇ ಅಬ್ಸರ್ವ್ ಮಾಡ್ತಾ ಇರುವಂಥದ್ದು. ನೀವೇನು ಮಾಡ್ತಿದ್ದೀರಾ, ಎಕ್ಸಾಕ್ಟ್ಲಿ ನಿಮ್ಗೇನು ಹರ್ಟ್ ಆಗಿದೆ, ನೀವು ಹೆಂಗಿದನ್ನು ತಗೊಂಡಿದ್ದೀರಾ ಅನ್ನೋದನ್ನು ಆ ವ್ಯಕ್ತಿ ಯೋಚನೆ ಮಾಡ್ತಾ ಇರುವಂಥದ್ದು. ಸೊ ಇದು ನಿಮ್ಮ person real true deep feelings ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಾದರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.